ಇನ್ನೇನು ಬಿಗ್ರೆ ಬರೋದ ಮತ್ತೆ? ಹ್ಞೂ ಸರಿ ಕತಕವ, ಹ್ಞೂ ಸರಿ ಕತೆ, ಹೋಗಿದ್ ಬನ್ನಿ. ಹುಷಾರು. ಏನು ಮಾಡಿ ಗೊತ್ತಾ, ಇವರಿಬ್ರು 3 ದಿವಸ ಇರ್ಸ್ಕೊಳ್ಳಿ. ಸಾಸ್ರು ಮುನ್ವಾಗಿ 3 ದಿವಸ ಇರ್ಸ್ಕೊಂಡು ಏನು ಮಾಡಬೇಕು ಮುಟ್ಬೇಕು ನಿಮ್ಮ ಕೈಲಿ ಆದಷ್ಟು ಆಯ್ತಾ. ಜಾಸ್ತಿ ಗಿಸ್ತಿ ಮಾಡಿ ಅನ್ನೋಕೆ ಆಯ್ಕಿಲ್ಲ, ಎಷ್ಟಾಯ್ತದ ಅದನ್ನ ನಾನು ಹೇಳಕ್ಕೂ ಆಯ್ಕಿಲ್ಲ, ಹೇಳಿದ್ರು ಸರಿ ಬರೋಕಿಲ್ಲ ಕತೆ. ಅಯ್ಯೋ, ಒಂದು 3 ದಿವಸ ಇರ್ಸ್ಕೊಂಡು ಕಳಿಸ್ಬಿಡಿ. ಇನ್ನೊಂದು ವಾರ ತಿಂಗಳು 15 ದಿವಸ ಆದಮೇಲೆ ಬೇಕಾದ್ರೆ ಇನ್ನೊಂದು ದಿವಸ ಬರ್ತಾರಂತೆ ಆಯ್ತಾ. ಇನ್ನೊಂದು ಶಾಸ್ತ್ರ ಅದಲ್ಲ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಇನ್ನೊಂದ್ಸಲ ಬರ್ತಾರಂತೆ. ಈಗ ಒಂದು 3 ದಿವಸ ಇರ್ಸ್ಕೊ ಕಳಿಸ್ಬಿಡ್ರವ. ಹ್ಞೂ ಸರಿ ಕನಕ್ಕ. ಊಟ ಗೀಟ ಎಲ್ಲ ಮಾಡಿದ್ರಿ ತಾನೆ ನೀವು? ಆಮೇಲೆ ಹಂಗಿಂಗೆ ಹೊರ್ಟೋದಿರಿ ಏನೋ. ಆಮೇಲೆ ಮನೆಗೆ ಸಾಮಾನೆಲ್ಲ ತಗೊಂಡೋಗಿ, ಸಾರು ಗೀರು ಎಲ್ಲ ತಗೊಂಡೋಗಿ. ಏ ಬೇಡ ಕನಕ, ಏನುವೆ ಊಟ ಎಲ್ಲ ಆಯ್ತು. ಮಗ ತಲೆ ಕೆಡ್ಸ್ಕೊಬೇಡ ಮಗ. ಏ ನಮ್ಮ ಕಡೆ ಹಂಗೆ ಯಾಕತೆ, ಅದೇ ಬಾಡ್ಗಿಡ್ನೆಸ್ರೆಲ್ಲ ಮಾಡಕ್ಕಿಲ್ವಾ? ಮನೆ ಗಂಡು ಹೆಣ್ಣು ಮನೆಗೆ ಕೊಟ್ಟೆ ಕತೆ, ಅದಕ್ಕೆ ಕತೆ ನಾನು ನಿಮ್ ತಕ ಹೋಗಿ ಅಂತಿದ್ನಾ? ಹಾಂ, ಎಲ್ಲನೂ ಹಾಕಿ ಮಡ್ಗಿವಿ, ಟಿಪ್ಪನ್ ಗಿರಿಗೆ ಹಾಕಿ ಮಡ್ಗಿವಿ. ಎಲ್ಲನೂ ಹೋಗೋ ಹೊತ್ತಿಗೆ ತಗೊಂಡೋಗಿ. ಎಲ್ಲ ನಿನ್ನ ಗಂಡ ಎಲ್ಲ ನಿನ್ನ ಮಗ ಕಾಣ್ತಾ ಇಲ್ಲ, ಇದೆಲ್ಲ ಹಾಡ್ತಿದ್ದೇನೋ ಕನಕ. ಹ್ಞೂ ಸರಿ ಕತೆ, ಏನೋ ಮರ್ತೆ ನೋಡು. ಏನು ಆಳದ್ದು ಮರ್ವೋ ಮರ್ವು. ಏನಕ್ಕ ಅದೇ ಊಟ ಗೀಟ ಮಾಡಿದ್ರಿ ತಾನೆ ಚೆನ್ನಾಗಿ? ಹೆಂಗಿತ್ತು? ಸರಿ ಒಪ್ಪಿಗೆ ಆಯ್ತಾ? ಏ ನಾನೇನು ಹೇಳನಕ್ಕ, ಹೇಳಕ್ಕಿಂತ ಮುಂಚೆ ಎಲ್ಲನೂ ಚೆನ್ನಾಗೇ ಮಾಡಿದ್ದೀರಿ. ನಾನು ಬೇರೆ ಏನು ಹೇಳನೆ, ಭಾರಿ ಚೆನ್ನಾಗಿ ಮಾಡಿದ್ರಿ ತಕೊಳ್ಳಿ. ಓ ಸರಿ ಕತೆ, ಹೋಗಿದ್ ಬನ್ನಿ. ಆಮೇಲೆ ಹೋದ ತಕ್ಷಣ ಫೋನ್ ಮಾಡಿ. ಇಲ್ಲ ರವಿ, ಅಲ್ಲಿ ಹೆಚ್ಚು ಬೇಜಾರು ಮಾಡ್ಕೋಬೇಡ. ಆಮೇಲೆ ನಮ್ಮಟ್ಟಿಗೆ ಬರೋಕ್ಕೆ ಬೇಜಾರು ಮಾಡ್ಕೊತಿದ್ದಲ್ಲ, ಹಂಗೆ ಬೇಜಾರು ಮಾಡ್ಕೋಬೇಡ. ಹೋಗ್ತದೆ ಕತೆ. ಅತ್ತೆ ಮನೆ ಆರಾಮಾಗಿ ಹೋಗಿ ಒಂದು 3 ದಿವಸ ಇದ್ಬಿಟ್ಟು ಬಾ.
ಹ್ಞೂ ಸರಿ ಕಣಮ್ಮ.
ಅಲ್ಲ ಕನಕ, ನಾವೆಲ್ಲ ಊಟ ಮಾಡ್ದು, ನೀವೇ ಊಟ ಮಾಡಿಲ್ವಲ್ಲ, ಏನು ಇಲ್ವಲ್ಲ. ನಾವು ಊಟ ಮಾಡ್ಕೊಂಡಿದ್ರೆ ಆಯ್ತಿಲ್ವ ನೀವು? ನಮ್ಮ ಜೊತೆ ಬನ್ನಿ ಕೂತ್ಕೊ ಊಟ ಮಾಡ್ಕೊಂಡು ಅಂದ್ರೆ ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಊಟನೇ ಮಾಡಲಿಲ್ಲ ಅನ್ನಂಗಾದ್ರೆ ನೀವು. ಮಗ ಈಗ ಮಾಡ್ತೀವಿ ಕಣ್ ತಕೋ, ಅದೇ ಗೊತ್ತಾಗೋಯ್ತದೆ. ಹೆಣ್ಣು ಮನೆಗೆ ಗಂಡೆಲ್ಲ ಕಳ್ಸೋಗಂಟ ಹೊತ್ತು ಮುಂಚೆ ಹೊಸಿ ಕಳ್ಸೋದು ಅನ್ಬಿಟ್ಟು ಹಂಗೆ ತರ ಬರ್ನ ಮಾಡ್ದು ಹಂಗಿರೋ ಇಷ್ಟೊತ್ತು ಆಗೋಯ್ತಲ್ಲ. ನಾವೀಗ ಹೋಗಿ ಆಮೇಲೆ ಮಾಡ್ತೀವಿ, ತಲೆ ಕೆಡ್ಸ್ಕೊಬೇಡಿ. ಹೋಗಿದ್ದು ಬನ್ನಿ ಆರಾಮಾಗಿ. ಆಮೇಲೆ 3 ದಿವಸ ಆದಮೇಲೆ ಕಳಿಸ್ಬಿಡಿ, ಜಾಸ್ತಿ ಸೇರ್ಸ್ಕೊಳಕ್ಕೆ ಹೋಗ್ಬಿಡಿ. ಇನ್ನೊಂದು 15 ದಿವಸ ತಿಂಗಳು ಆದಮೇಲೆ ನಾವೇ ಕಳಿಸ್ತೀವಿ ಗಂಡ ಹೇಳ್ತೀರಿ ಇಬ್ರು, ಆಯ್ತಾ? ಆಮೇಲೆ ಮಗ ಏನೋ ಮರ್ತು ಬಿಟ್ಟಕ ಮಗ, ಥು, ಹಾಳಾದ ಮರ್ವು. ಅದೇ ಬಟ್ಟೆ ಬರೆ ಎಲ್ಲ ತಕೊಂಡ್ರೆ ಅಲ್ಲ ರವಿ, ಬಟ್ಟೆ ಎಲ್ಲ ಹಾಕೊಂಡಿದ್ದಾನೆ, ಹಾಕ್ ಮಾಡಿದ್ದಾಳೆ ನಿಮ್ಮವ್ವ? ಅಮ್ಮ ಎಲ್ಲ ಬಟ್ಟೆನ ತಕೊಂಡವ್ರೆ ಬಿಡಿ. ಓ ಬಟ್ಟೆ ಬರೆ ಎಲ್ಲ ತಕೊಂಡಿದ್ದಾನೆ. ಹ್ಞೂ ಸರಿ ಕಣ್ ರವಿ, ಅಲ್ಲಿ ನಾಚಿಸ್ಕೊಳಕ್ ಹೋಗ್ಬೇಡ. ಏನಾದ್ರು ಇದ್ರೆ ಕೇಳು, ಮಾತಾಡು, ಬಾಯ್ ಬಿಟ್ಟು ಮಾತಾಡು, ಮೂಗ್ನಂಗೆ ನಿಂತ್ಕೋಬೇಡ. ಅದೇ ಅಭ್ಯಾಸ ಆಗ್ಬಿಟ್ಟದೆ ಆಗ್ಲಿದ್ದವ, ಮೂಗ್ನಂಗೆ ಇದ್ದು ಇದ್ದು ಮೂಗ್ನಂಗೆ ನಿಂತ್ಕೋಬೇಡ. ಬಾಯ್ ಬಿಟ್ಟು ಏನಾದ್ರು ಇದ್ರೆ ಹ್ಞೂ ಹಾ ಬೇಡ ಬೇಕು ಅಂತ ಮಾತಾಡು, ಹಂಗಂಗೆ ಇರಬೇಡ. ಅಲ್ಲ ಕನಕ, ನೀವು ಬಂದಿದ್ರೆ ಆಯ್ತಿತ್ತು, ನೀವೇ ಸುಮಾರು ದಿವಸ ಆಯ್ತು ಮನೆಗೆ ಬಂದು. ಅಯ್ಯೋ ಮಗ, ಈಗ ನಾನೇನು ಮಾಡಕ್ಕೆ? ಹಾಂ, ಯಾವತ್ತಾರು ಬರ್ತೀನಂತೆ, ನೀವು ಹೋಗಿ. ನೀವು ಹೋಗಿ ಇನ್ನೊಂದು ದಿವಸ ಯಾವತ್ತಾರು ಪುರ್ಸೊತ್ತಾದ್ಮೇಲೆ ಬರ್ತೀನಿ. ಏನೋ ನನ್ನ ಕರಿಬೇಕಾ, ನಾನ್ ಬೇಕು ಅಂದಾಗ ಬಂದು ಹೋಯ್ತೀನಿ. ನೀವೇ ಹೋಗಿದ್ದು ಬನ್ನಿ. ಬಮ್ಮ ಹೋಗಿವ್ರಂತೆ. ಏ ಇಲ್ಲಕತ್ ಹೋಗವ, ಇನ್ನೊಂದು ದಿವಸ ಬರ್ತೀನಿ. ಯಾಕೆ ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಇನ್ನೊಂದು ದಿವಸ ನಾನು ಬರ್ತೀನಂತೆ, ನೀವು ತಲೆ ಕೆಡ್ಸ್ಕೊಬೇಡಿ. ಬನ್ನಿ, ಇದ್ಬಿಟ್ಟು ಹೋಗಿರಿ. ಕಾವೇರಿ ಬಾ, ಇದ್ಬಿಟ್ಟು ಹೋಗುವೆ, ಅಲ್ಲೇ ಹೋಯ್ತಾ ಕೂತಿದ್ಯಲ್ಲ. ಇಲ್ಲ ಕತ್ ಬಿಡಿ, ಯಾವತ್ತಾರು ಇನ್ನೊಂದು ದಿವಸ ನಾನೇ ಬರ್ತೀನಿಲ್ಲ, ಕರ್ಕೊ ಬರ್ತೀನಂತೆ. ಸುಮಾರು ದಿವಸ ಆಯ್ತಲ್ಲ ಮದುವೆಗೆ ಬಂದಿದ್ದು, ಇನ್ನು ಈಗ ಹೋಯ್ತಾ ಕೂತೀವಿ, ಇನ್ನೊಂದು ದಿವಸ ಬರ್ತೀವಂತೆ. ಹ್ಞೂ ಸರಿ ಕತೆ, ಹುಷಾರಾಗಿ ಹೋಗಿದ್ ಬನ್ನಿ. ರವಿ ಫೋನ್ ಮಾಡು ಹೋದ ತಕ್ಷಣ. ಕಾವೇರಿ ಹೋದ ತಕ್ಷಣ ಫೋನ್ ಮಾಡಿ, ಏನಾದ್ರು ಇದ್ರೆ ಫೋನ್ ಮಾಡಿ.
ಇಲ್ಲ ರವಿ, ಅಮ್ಮ ಹೇಳಂಗೆ ನೀನು ಆಚೆ ಹೋಗ್ಬೇಡ, ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಸೀತಾ, ಮಗ ರವಿ, ಕಾಲು ಬಿದ್ದ ಆಶೀರ್ವಾದ ತಕೊಳ್ಳಿ. ಇಲ್ಲ ಕತೆ, ಎಲ್ಲರೂ ಕಾಲು ಬಿದ್ರು. ರವಿ ಬಿಡು, ಬೇಡ. ಇನ್ನೂ ಒಂದೊಂದ್ಸಲ ಏನ್ ಮಾಡಕ್ಕೆ ಬೇಡ ಕತೆ, ಆಶೀರ್ವಾದ ಇರ್ತದೆ ಕತೆ. ಹೋಗಿದ್ ಬನ್ನಿ. ಇನ್ನೂ ಎಷ್ಟು ಸಲ ಬಿದ್ದಿರಿ? ಇನ್ನೇನಪ್ಪ ರವಿ, ಅತ್ತೆ ಮನೆಗೆ ಹೋಯ್ತಾ ಕೂತಿದ್ದಿ?
ಏ ಬುಡತೆ, ಬರ್ತೀನಿ ನೀನು 3 ದಿವಸ ಕತೆ.
ಅಯ್ಯೋ, ಯಾಕಪ್ಪ, ಆರಾಮಾಗಿ ಇದ್ಬಿಟ್ಟು ಬಾ. ಏನ್ 3 ದಿವಸ ಅಂತ ಕೂತಿದ್ದಿ? ಸರಿ ಕತೆ.
ಕುಳ್ಳ ಎಲ್ಲ ಎಲ್ಲೋದ್ರು? ಮಾಲೆ ಎಲ್ಲ ಎಲ್ಲೋದ್ರು?
ಕುಳ್ಳ ಮಲೆ ಎಲ್ಲವ ಅಲ್ಲೇ ಅವರೇ ಕತೆ. ಇಲ್ಲೇ ಅವರೇ, ಕರಿತೀನಿ, ಕರಿಯನ? ಅಯ್ಯೋ, ಏನ್ ಮಾಡಕ್ ತಕೋ. ಅಲ್ಲ, ಕುಳ್ಳ ಮಲೆ ಏನ್ ಮಾಡಕ್ಕೆ? ಈಗ ತಾನೇ ಮಾತಾಡ್ಸ್ಕೊ ಹೋದ್ರಲ್ಲ ಅವ್ರೇನ್ ಬೇಡ ಕತೆ. ನಡಿ ನೀನು, ಇಲ್ಲೇ ನಿಂತ್ಕೊಬಿಡ್ತಿದ್ರಿ. ಬಂದಿರ ಮತ್ತೆ ಗೊತ್ತಾಯ್ತದೆ. ಹ್ಞೂ ಸರಿ ಕನಕ, ಬರ್ತೀವಿ ಮತ್ತೆ, ಗೊತ್ತಾಗೋಯ್ತದೆ. ಹ್ಞೂ ಸರಿ ಕತೆ, ಹೋಗಿದ್ ಬನ್ನಿ. ಹ್ಞೂ ಸರಿ ಕಣ್ ರವಿ, ಹುಷಾರು. ಸೀತಾ, ಹುಷಾರು, ಹುಷಾರಾಗಿ ಹೋಗಿದ್ ಬನ್ನಿ. ಬರೋ ದಿವಸಕ್ಕೆ ಫೋನ್ ಮಾಡಿ. ಅಮ್ಮ ನಾನು ಯಾರು ಬರ್ತೀವಿ ಕತೆ. ಒಬ್ಬರೇ ಬರೋದು, ಇಬ್ಬರೇ ಬರಕ್ ಹೋಗ್ಬೇಡಿ, ನಾವು ಬಂದು ಕರ್ಕೊ ಹೋಯ್ತೀವಿ. ಉಂಕನ್ ಮಗ, ಮಾತೆ ಬಿಟ್ಟಿದೆ ನೋಡು. ನೀವಿಬ್ರೇ ಬರಕ್ ಹೋಗ್ಬೇಡಿ, ಬಂದು ಯಾರು ಬರ್ತೀವಿ, ಕರ್ಕೊ ಬರ್ತೀವಿ. ನಿಮ್ಮವ್ವ, ನಾನು, ಇಲ್ಲ ನಿಮ್ಮ ಅಪ್ಪ, ಕುಳ್ಳಗೆಲ್ಲ ಯಾರು ಬರ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹ್ಞೂ ಸರಿ ಕಣಮ್ಮ. ಅಮ್ಮ ಬರ್ತೀನಿ. ಅತ್ತೆ, ಮಾವ, ಲಕ್ಷ್ಮಮ್ಮ, ಬರೋಣ.
ಉಂಕರ್ ಮಗ, ಹೋಗಿದ್ ಬಾ, ಒಳ್ಳೇದಾಗ್ಲಿ. ರವಿ, ಹೋಗಿದ್ ಬಾಪ್ಪ.
ಸೀತಾ, ಸರಿ ಕತೆ, ಹೋಗಿದ್ ಬಾ. ಹುಷಾರು ಕಣ್ ಮಗ. ಸರಿ ಕಣ್ ಲಕ್ಷ್ಮಮ್ಮ. ಅಲ್ಲ ಕಣ್ ಕಾವೇರಿ, ಅಮ್ಮ ಹೇಳಂಗ್ ಉಳ್ಕೊಳ್ಳುವೆ. ಮಗ ಪುಟ್ಟಿ, ಉಳ್ಕೊ. ಅಕ್ಕನ ಜೊತೆ ಹೋಯ್ತೀನಿ. ಓ, ಅಕ್ಕನ ಜೊತೆ ಓದಿಯಾ? ಸರಿ, ನಿಮ್ಮ ಅಕ್ಕ ಬರ್ತಾಳಲ್ಲ, ಆಗ ಬಾ. ಇಲ್ಲೇ ಇದ್ಬಿಟ್ಟು ಹೋಗುವಂತೆ. ಹ್ಞೂ ಸರಿ. ಇರಿ, ಅಲ್ಲಿ ಗಂಟ ಬಿಟ್ಟು ಬರ್ತೀನಿ. ನಾವು ಬರ್ತೀವಿ ರವ. ಇಲ್ಲ ಕತ್, ಹೋಗಿ ನೀವೆಲ್ಲ ಊಟ ಮಾಡಿ. ಹೋಗಪ್ಪ, ನೀನು ಊಟ ಮಾಡು. ಲಕ್ಷ್ಮಿ, ಹೋಗಿ ಊಟ ಮಾಡು ನಡಿ ನೀನು. ನಾನು ಅಲ್ಲಿ ಗಂಟ ಬಿಟ್ಟು ಬರ್ತೀನಿ. ಸರಿ, ಅವ್ರನ್ನ ಬಿಟ್ಬಿಟ್ಟು ಬನ್ನಿ. ನಾವು ಆಮೇಲೆ ಊಟ ಮಾಡಕ್ಕಾಯ್ತದೆ ನೀವು ಬಂದ್ಮೇಲೆ.
ಏ ಬನ್ನಿ, ಆಗ್ಲಿಂದ ಓಡಾಡ್ ಸಾಕಾಗದೆ, ಊಟ ಮಾಡಿ ಬನ್ನಿ, ನಾನು ಬಿಟ್ಬಿಟ್ಟು ಬರ್ತೀನಿ.
ಇಲ್ಲ ಕತೆ, ನೀವೆಲ್ಲ ಊಟ ಮಾಡಿ. ಎಲ್ಲಿ ಗಂಟ ದಿಲ್ಲಿ ಗಂಟ ಬಿಟ್ಟು ಬರ್ತೀನಿ ಕತೆ. ನಡೀರಿ, ಹೊತ್ತಾಗೋಯ್ತದೆ.
ಅಮ್ಮ, ಸರಿ ಕಣಮ್ಮ, ಬರ್ತೀವಿ. ಅವ್ವ, ಬರದಾ?
ಮತ್ತೆ ಬರದ, ಮತ್ತೆ ಬರ್ತೀವಿ. ಹ್ಞೂ ಸರಿ ಕತೆ, ಹೋಗಿದ್ ಬನ್ನಿ. ರವಿ, ಹೋದ ತಕ್ಷಣ ಫೋನ್ ಮಾಡು. ಸೀತಾ, ಹೋದ ತಕ್ಷಣ ಫೋನ್ ಮಾಡು, ಮರಿಬೇಡಿ.
ಹ್ಞೂ ಸರಿ ಕಣವ.
ಅಲ್ಲ ಕಣ್ ಗಿರ್ಜಾ, ಮದ್ವೆ ಮದ್ವೆ ಅಂತಿದೆ, ಮದ್ವೆ ಮುಗಿತೆ ತಕೋ. ಇನ್ನೇನು ಆರಾಮೇಯ ನಡಿ. ಅತ್ತೆ ಅವ್ರು ಬರ್ತಾರೆ ಕತೆ, ಊಟ ಮಾಡು ನಡಿ ನೀವು ಮೊದಲು. ಅದಕ್ಕೆ ನಡೀರಿ, ನೀವು ಊಟ ಮಾಡಿ. ಅವ್ವ ಬಂದ್ಬಿಟ್ಲೆ ಆಮೇಲೆ ಊಟ ಮಾಡ್ತೀನಿ. ಪಾಪ ಅವ್ವನು ಊಟ ಮಾಡಿಲ್ಲ, ಕುಳ್ಳನು ಊಟ ಮಾಡಿಲ್ಲ, ಎಲ್ಲರೂ ಊಟ ಮಾಡೋಕ್ಕಾಗ್ತದೆ. ನಡೀತಿ ಮೊದಲು ನೀವು. ಅಣ್ಣ ಎಲ್ಲೋಯ್ತು? ಅಣ್ಣನು ಊಟ ಕರ್ದುಡ್ಬೇಕಾಯ್ತು. ಅವು ಪಾಪಚೆ, ಅಣ್ಣನಿಗೂ ಭಾರಿ ಹಿಂಸೆ ಕೊಟ್ಬಿಟ್ಟೆ ಮದ್ವೆ ಮದ್ವೆ ಅಂದ್ಬಿಟ್ಟು. ಓಡಾಡಿ ಓಡಾಡಿ ಸಾಕಾಗೋಗದೆ ಅಣ್ಣನುವೆ. ನಡೀರಿ, ಮೊದಲು ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಂತೆ. ಹಾಕೊಟ್ಟ ನಡೀರಿ. ಭಟ್ರು ಗಿಟ್ರು ಎಲ್ಲವೂ ತೊಳೆದ್ಬಿಟ್ಟು ಎಲ್ಲನೂ ಇದಕ್ಕೆ ತೂಕಿಗೆಲ್ಲ ಹಾಕ್ಬಿಟ್ಟು ಹೋಗವ್ರೆ. ನಿಮ್ಮ ಇನ್ನು ಉಳ್ದಿರೋದು ಇವ್ರು ಹೊಸಿ ಕೊಟ್ಟಳ್ಸವ್ರಿ ಅಮ್ಮ. ಇನ್ನು ಉಳ್ದಿರೋದ ಅಕ್ಕಪಕ್ಕದ ಮನೆಯವ್ರು ಕೊಟ್ಬಿಡದ. ಮಡಿಕೊಂಡು ಏನ್ ಮಾಡೋದು ಅಲ್ವಾ? ಸುಮ್ಮನೆ ಮಡಿಕೊಂಡು ಏನ್ ಮಾಡಿಯೇ? ಸಾರಗಿರು ಉಳ್ದಿರೋದ್ನೆಲ್ಲನುವೆ ಒಸಿಯ ನೀನು ಒಸಿ ಮಡಿಕೋ, ಇನ್ನು ಉಳ್ದಿರೋದ್ನೆಲ್ಲ ಕೊಟ್ಬಿಡು. ಒಸಿ ಮನೆಗೆ ಒಸಿ ತಕೊಂಡೋಗಿ. ಇನ್ನುವೇ ಬಾಡೆಲ್ಲ ಅದೇ. ಇನ್ನು ಒಂದೊಂದು 10-10 ಕೆಜಿ ಮಟನು, ಇನ್ನೊಂದು 10 ಕೆಜಿ ಚಿಕನ್ ಎಲ್ಲ ಅದೇ ಕತೆ. ಅಲ್ಲ, ಇನ್ನೂ ಖಾಲಿ ಆಗಿಲ್ವಾ? ಇನ್ನೂ ಅಷ್ಟಿದದ? ಉಂಕನದ್ಕೆ ಇನ್ನೂ ಅಷ್ಟದೇ. ಮನೆಗೆ ಒಂದು 3 ಕೆಜಿ ಅಷ್ಟು ತಕೋಗಿ, ಮನೆ ತುಂಬ ಜನ ಇದ್ದೀರಿ. ಇನ್ನು ಅಕ್ಕಪಕ್ಕದವ್ರಿಗೆಲ್ಲ ಒಂದೊಂದು ಒಂದೊಂದು ಕೆಜಿ, ಅರ್ಧ ಅರ್ಧ ಕೆಜಿ ಅಷ್ಟ ಬಾಡು. ಆಮೇಲೆ ಹೆಸರೆಲ್ಲ ಕೊಟ್ಬಿಡ್ತೀನಿ. ಇನ್ನು ಗೀ ರೈಸು, ಹಿಟ್ಟು, ಅನ್ನ ಎಲ್ಲ ಅದೇ, ಸುಮ್ಮನೆ ಎಣ್ಣೆ ಆಯ್ತದೆ. ಈಗಲೇ ತಕೊ ಕೊಟ್ಬಿಡ್ತೀನಿ. ಹಾಗೆ ಬಡಿಕೊಂಡ್ರೆ ಅಳಸ್ಕಿಳ್ಸೋಯ್ತದೆ. ಆಮೇಲೆ ಕರ್ನಾಟಕಲ್ವಾ, ಅವರು ಸೌಟ್ ಹಂಗೆ ಹಾಕ್ಬಿಟ್ಬಿಟ್ಟಿರ್ತಾರೆ ಸಾರೊಳಗೆ. ಅದಕ್ಕೆ ಏನು ಬಾರಿ ಒತ್ತಾಗೋದು ಇದಾಗೋಯ್ತದೆ. ಹೊಸಿ ಬಿಸಿ ಮಾಡ್ಬಿಟ್ಟು ಕೊಡೋದಲ್ವಾ? ಏ, ಬಿಸಿ ಮಾಡಿದ್ರೆ ಸಿಕ್ಕಿಲ್ಲ, ಅದನ್ನೇ ಕೊಡು ನಡಿ. ಏನು ಬಿಸಿ ಮಾಡೋದನ್ನೇ ಕೇಳಾರ? ದೊಡ್ಡ ಬೋಸ್ ಬೋಸಿಗೆ ಹಾಕಿದ್ರಲ್ಲ, ಈಗಲ್ವ ಬುಸ್ಕೊಂಡಿರೋದು, ಹಂಗೆ ಚೆನ್ನಾಗಿರ್ತದೆ ಕತೆ. ಹಂಗೆ ಕೊಡು, ಏನು ಆಯ್ಕಿಲ್ಲ. ಮೊದಲು ಕರ್ದು ಕೇಳ್ತೀನಿ, ಸಾರದು ತಗೊಬಂದು ಕೊಡ್ತೀನಿ ಅಂತ. ಹ್ಞೂ, ತಗೊಬಂದು ಕೊಡು ಅಂದ್ರೆ ಕೊಡ್ತೀನಿ, ಇಲ್ಲಾಂದ್ರೆ ವಾಪಸ್ಸು ಹಟ್ಟಿಗೆ ತಗೋಗ್ಬಿಟ್ಟು ವಾಪಸ್ ತರೋಣ. ಒಬ್ರು ಇಸ್ಕೊಳಕಿಲ್ಲ ಕತೆ. ಏ, ಇಲ್ಲ ಕಣ್ ತಕೋ, ನಮ್ಮ ಬೀದಿಲಿ ಯಾರುವೇ ಹಂಗೆ ಜಂಬಾಡೋರು ಯಾರು ಇಲ್ಲ ಕತೆ, ಇಸ್ಕೊತಾರೆ. ಏನು ಬೆಳೆ ಹೆಸ್ರ ಬೇಡ ಅನ್ನಕ್ಕೆ ಬಾಡ್ನ ಹೆಸ್ರು ಕತೆ. ಏ, ಆಮೇಲೆ ಅಕ್ಕಪಕ್ಕದಲ್ಲಿ ಯಾರು ಬಂದಿಲ್ಲ ಊಟಕ್ಕೆ ಅಂದ್ರೆ ಕರೆದ್ಬಿಟ್ಟು ಕೊಡುವೆ. ಇಲ್ಲ ಇಲ್ಲ ಕಣಕ್ಕೆ, ಅಕ್ಕಪಕ್ಕದಲ್ಲಿ ಯಾರು ಇಲ್ಲ, ಯಾವೊಬ್ರು ಉಳ್ಕೊಂಡಿಲ್ಲ, ಎಲ್ಲ ಬಂದವ್ರೆ. ಮುಯ್ಯೆಲ್ಲವ ಚೆನ್ನಾಗಿ ಬಿದ್ದಿದ್ದದ? ನೋಡಿಲ್ಲ ಕಣಕ್ಕೆ. ನನಗೂ ಕೊಡೋರು, ನನಗೂ ಮುಯ್ಯಿ ಕೊಟ್ಟವ್ರೆ. ಇನ್ನು ಇಲ್ಲ, ನಿಮ್ಮ ಅಣ್ಣನಿಗೂ ಕೊಟ್ಟವ್ರೆ, ರವಿಗೂ ಕೊಟ್ಟವ್ರೆ, ಎಲ್ಲನೂ. ಅವನು ರವಿ ಎಲ್ಲೆಯ ಬ್ಯಾಗ್ ಒಳಗೆ ಹಾಕೊಟ್ಟಿದ್ದೀನಿ ಕಣವ ಅಂತಂದವನೆ. ಅದನ್ನ ಈಗ ಲೆಕ್ಕ ಹಾಕ್ಬೇಕು, ಮುಯ್ಯ ಎಷ್ಟು ಬಿದ್ದದ ಏನು ಅಂತ. ಆಮೇಲೆ ಮದ್ವೆ ಮುಯ್ಯದಲ್ಲ, ಅದು ಹಾಗೆ ಮಾಡ್ಕೊಂಡು ಅದನ್ನ ತೆಗ್ದು ನೋಡಿಲ್ಲ ನಾವು ಏನುವೆ. ಈಗ ಎಲ್ಲನೂ ಒಟ್ಟಿಗೆ ಕೂತ್ಕೊಂಡು ಲೆಕ್ಕ ಹಾಕ್ಬೇಕು. ಆಮೇಲೆ ಬನ್ನಿ, ಕೆಲಸ ಕೆಲಸ ಮುಗಿಸ್ಕೊಂಡು ಲೆಕ್ಕ ಹಾಕಕ್ಕಾಯ್ತದೆ. ಅಯ್ಯೋ, ನಾನೇನ್ ಮಾಡಕ್ಕೆ, ನೀವೇ ಲೆಕ್ಕ ಹಾಕಿ, ಮುಯ್ಯಿ ಬೇರೆ ಲೆಕ್ಕ ಹಾಕಕ್ ಬರೋಣ. ಅಯ್ಯೋ ಬನ್ನಿ. ಏ, ಎಲ್ಲಕ್ಕೂ ಬಂದಿದ್ದೀರಿ, ಇದಕ್ಕೇನು ನಮಗೆ ಬೇಜಾರಾಯ್ತದೆ. ರವಿನೂ ಇಲ್ಲ, ಇನ್ನು ಸೀತಾನು ಹೊಂಟೋದ್ಲು, ಮಾಲೆನೂ ಕರ್ಕೊಂಡ್ಬಂದು ಎಲ್ಲ ಮನೆಗೆ ಬನ್ನಿ, ನೋಡಕ್ಕಾಯ್ತದೆ ತಕೋ. ಏ, ನೋಡೋದು ಇಲ್ಲ, ಏನೂ ಇಲ್ಲ, ಬನ್ನಿ. ಎಲ್ಲ ಮನೆಗೆ ಅವನು ಕಳಿಸಿ, ಪಾರ್ವತಿನೂ ಕರ್ಕೊ ಬನ್ನಿ. ಅದೇ ಕರ್ಕೊ ಹೊಂಟೋಗಿದ್ದೀರಿ. ಅಯ್ಯೋ ಸುಮ್ಮನಿರು ಗಿರ್ಜಾ, ಏನ್ ಸೀತಾ ಆಗ್ಬಿಟ್ಟು ಕುಕ್ಕ ಕುಕ್ಕ ಅಂತ ಕೆಮ್ತಾ ಕೂತವಳೆ. ಹಂಗಿರು ಬೇಡ ಬೇಡ ಅಂದ್ರುವೆ ಪಂತಿಲ್ ಕೂತ್ಕೊ ಊಟ ಬೇರೆ ಮಾಡವಳೆ. ಅತ್ತೆ ಮನೆಗೆ ಇಸ್ಕೋಗಿತ್ತಿಲ್ವ ಸಾರ? ಹಾ, ಒಂದ್ ಮಿಳ್ಳಿಲ್ ತಕೋ ಒಂದು ಟಿಫನ್ ಗಿಲ್ಲಿ ಮಟನ್ ಸಾರು ಬಿಡ್ಸ್ಕೋಗಿತ್ತು. ಅದು ಉಣ್ದನೆಯ ಇಲ್ಲೇ ಬಂದವಳೆ. ಜನಪನ ಬರ್ತಾರಲ್ಲ, ಅವಳಿಗೂ ಆಸೆ ಕತೆ ಬುಡಿ ಅತ್ತಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಂತೆ.